Harish ಅವರೇ, ನೀವು PRO ಆಗಿ ಕೆಲಸ ಶುರು ಮಾಡೋ ಹೊತ್ತಿಗಾಗಲೇ ಪುಟ್ಟಣ್ಣ ಕಣಗಾಲ್ ಅವರ ಕಾಲ ಸ್ವಲ್ಪ ಮಟ್ಟಿಗೆ ಮುಗೀತಾ ಬಂದ್ಬಿಟ್ಟಿತ್ತು.
ಹೌದು,
Vishnuvardhan ಅವರ ಚಿತ್ರಯಾನ ಸಾಕಷ್ಟು ಒಳ್ಳೆ ಗತಿಯಲ್ಲಿ ಹೋಗ್ತಾ ಇತ್ತು.
ಹೋಗ್ತಾಯಿತ್ತು.
ಅವರಿಬ್ಬರ ಜೊತೆ ನಿಮ್ಮ ಅನುಭವಗಳನ್ನು ಹೇಳಿ.
ಅವರಿಬ್ಬರ ಜೊತೆ ಅಂತಂದರೆ Vishnuvardhan, ಪುಟ್ಟಣ್ಣ ಆಮೇಲೆ ಯಾವುದು ನಾಗರಾವ್ ಆದಮೇಲೆ ಯಾವುದು ಮತ್ತೆ ಮಾಡಲಿಲ್ಲ.
ಮಾಡಲಿಲ್ಲ.
ಇಲ್ಲಿ ಪುಟ್ಟಣ್ಣ ಅವರ ಅಷ್ಟೊತ್ತಿಗೆ ಈ ಆರತಿಯವರ ಒಂದು ಸಂಬಂಧ ಕಳ್ಕೊಂಡ್ಮೇಲೆ ಅವ್ರಿಗೆ ಸಪೋರ್ಟಾಗಿ ನಿಂತಿದ್ದು ಅಂತಂದರೆ ಆವಾಗ ಶ್ರೀನಾಥನೇ, ಶ್ರೀನಾಥು ಶಿವರಾಮ್ ಇವರಿಬ್ಬರು ಸಪೋರ್ಟಾಗಿ ನಿಂತ್ಕೊಂಡ್ರು.
ಹ್ಞೂ. ಶ್ರೀನಾಥ್, ಶಿವರಾಮ್.
ಆಮೇಲೆ ಮಾನಸ ಸರೋವರ, ಅಮೃತಗಳಿಗೆ, ಧರಣಿ ಮಂಡಲ ಮಧ್ಯದೊಳಗೆ ಈ ಪಿಕ್ಚರೆಲ್ಲ ಮಾಡಿದ್ರು.
ಹ್ಞೂ
ಈ ಪಿಕ್ಚರೆಲ್ಲ ಮಾಡಿದ ಅಂದರೆ ಏನಂದರೆ ಪುಟ್ಟಣ್ಣ ಅವ್ರಿಗೆ ಮುಂಚಿನಿಂದಾನೂ ಇದ್ದಿದ್ದು ಅವರಷ್ಟು ಜನ ಹೀರೋಗಳಲ್ಲಿ ಅವರಿಬ್ಬರಿಗೇನೆ ತುಂಬಾ ಹಚ್ಕೊಂಡವರು.
ಹ್ಞೂ ಹ್ಞೂ
ಯಾವುದು ಅಂದರೆ ಒಬ್ಬರು ಬಂದು Ambarish, ಇನ್ನೊಬ್ಬರು ಬಂದು ರಾಮಕೃಷ್ಣ.
ಹ್ಞೂ ಹ್ಞೂ
Ambarish ಏನು ಅಂತಂದರೆ, Ambarish ಎಷ್ಟಾದ್ರು ನನ್ನನ್ನು ಇಂಡಸ್ಟ್ರಿಗೆ ಇಂಟ್ರಡ್ಯೂಸ್ ಮಾಡಿದವರು ಅಂತ ಅವ್ರು ಹಾಕ್ಕೊಂಡಿದ್ದ ಪಿಕ್ಚರ್ಗೆಲ್ಲ ಅವರು ಯಾವತ್ತೂ ರೆಮ್ಯುನರೇಷನ್ ತೊಗೊಳ್ಳಿಲ್ಲ, ನಂದು ನೀವೇ ತೊಗೊಳ್ಳಿ ಅಂತಂದ್ಬಿಟ್ಟು ಆ ಥರ ಒಂದು ಇದನ್ನು ಮಾಡಿದ್ರಲ್ಲ ಅಂತ ಆ ಸಂತೋಷಕ್ಕೆ ಅವರು ಒಂದು ಇದಾಗಿ ಕೊನೆಗೆ ಪುಟ್ಟಣ್ಣ ಯಾವ ರೀತಿ Ambarish ನ್ನು ಇದು ಮಾಡಿದ್ರು ಅಂದರೆ, ಮುಂದಿನ ಜನ್ಮ ಅನ್ನೋದು ನಂದು ಇತ್ತು ಅಂತಂದರೆ ನಾನು ನಿಮ್ಮ ಮಗನಾಗಿ ಹುಟ್ಟೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಮಸಣದ ಹೂವು ಪಿಕ್ಚರಲ್ಲಿ ಅವ್ರಿಗೆ ಒಂದು ಹಾಡನ್ನು ಕೂಡ ಬರ್ಸೋರು Ambarish ಮೇಲೆ, ಓ ಗುಣವಂತ ಓ ಗುಣವಂತ, ಆ ಹಾಡು Ambarish ಕೆ ಅಂತಾನೆ ಬರ್ಸಿದ್ದು ಪುಟ್ಟಣ್ಣ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅಂದರೆ ನಿನ್ನ ಬೆಲೆ ಕಟ್ಟೋಕ್ಕಾಗದೇ ಇರೋ ಒಬ್ಬ ವ್ಯಕ್ತಿ ನೀನು ಹಾಗೆ ಅಂತಂದ್ಬಿಟ್ಟು ಅವರನ್ನು ಅಷ್ಟು ಹಚ್ಕೊಂಡಿದ್ದವರು ಅಂದರೆ one and only Ambarish.
ಹ್ಞೂ
But Ambarish ನ್ನು ನಾನು ಇವತ್ತಿಗೂ ಹೇಳಬೇಕು ಅಂದರೆ ಅವ್ರು ಯಾರ ಹತ್ರನೂ ಸಂಬಂಧ ಅಂತ ಕಳ್ಕೊಂಡಿದ್ದಿಲ್ಲ. ಅವರ ಏನು ಅಂದರೆ ಸಂಬಂಧ ಕಳ್ಕೊಂಡಿಲ್ಲ ಅಂತ ಅನ್ನೋದಕ್ಕಿಂತ ಅವ್ರಿಗೆ ಏನು ಅಂದರೆ ಒಂದು ಸತಿ ನೀವು ಒಬ್ಬರು ದೂರ ಆಗಿಬಿಡ್ತು ಅಂದರೆ ಅವ್ರನ್ನ ತಿರ್ಗಾ ಹತ್ತಿರ ಸೇರಿಸೋದು ತುಂಬಾ ಇದು ಅನ್ನೋ ಥರ.
ಹ್ಞೂ.
ಅವ್ರು ಕಾಂಪ್ರಮೈಸ್ ಅನ್ನೋ ಇದಿರಲಿಲ್ಲ.
ಇಲ್ಲ,
ಅವ್ರ ಹತ್ರ ನೇರ ಸುಳ್ಳುಗಳು ಹೇಳೋದಕ್ಕೆ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇರಲ್ಲ.
ನೇರ ದಿಟ್ಟ ನಿರಂತರ ಅವರು.
ಅಷ್ಟೇ, ಅವ್ರು ಏನಿದ್ರು ನೇರವಾಗಿ ಮಾತಾಡೋ, ನೇರವಾಗಿ ಇದು ಮಾಡು ಹಾಗೆ ಅಂತಂದ್ಬಿಟ್ಟು.
ಹ್ಞೂ
ಇಲ್ಲಿ ಏನು ಅಂತಂದರೆ Vishnuvardhan ತೀರೋಗ್ಬಿಟ್ರು.
ಹ್ಞೂ
Vishnuvardhan ತೀರೋದಾಗ Vishnuvardhan ಗೆ ಆ್ಯಕ್ಚುಲಿ ಕಿಂಗ್ಸ್ ಕೋರ್ಟಲ್ಲಿ ಅವರನ್ನು ಸ್ಟೇ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದವರು Ambarish ನೇ.
ಹ್ಞೂ ಹ್ಞೂ ಹ್ಞೂ
ಸರಿ, Vishnuvardhan ತೀರೋದ್ರಲ್ಲ, Vishnuvardhan ತೀರೋದಾಗ ಎಲ್ರಿಗೂ ಸುದ್ದಿ ಹೋಯಿತು, ಎಲ್ಲ ಮನೆ ಹತ್ರ ಎಲ್ಲ ಬಂದರು, ಎಲ್ಲ ಇದಾಯಿತು. ಆಮೇಲೆ ಭಾರತಿ, Vishnuvardhan ಭಾರತಿ ಎಲ್ಲ ನಾನು ತುಂಬಾ ಪರಿಚಯ ಆಯಿತು.
ಹ್ಞೂ
ಆವಾಗ ಮುಂಚೆ ಎಲ್ಲ ನಾನು ಈ ಚಿತ್ರರಂಗಕ್ಕೆ ಎಂಟ್ರಾಗಕ್ಕೆ ಮುಂಚೆ ಅಲ್ಲಿ 5ನೇ ಬ್ಲಾಕಲ್ಲಿ Vishnuvardhan ಬಾಡಿಗೆ ಇದ್ರು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವಾಗವಾಗ ಅವ್ರು ಹೊಸ ಪಿಕ್ಚರ್ ಬಂದಾಗೆಲ್ಲ ಹೋಗಿ ಕೂತ್ಕೊಳ್ತಾ ಇದ್ದೆ.
ಹ್ಞೂ
ಆ ಥರ ಇದಾಗಿ ಒಂದು ಸತಿ ಏನಾಯಿತು, ಹಾಗೆ ಕೂತ್ಕೊಳ್ತಾ ಇದ್ದಾಗ ಒಂದು ದಿವಸ ಬೆಳಗ್ಗೆನೇ ಹೋಗಿದ್ದೀನಿ, 2 ಗಂಟೆಗೆ Vishnuvardhan ಕಾಲ್ ಶೀಟು, ಯಾವುದು ಬಿಳಿಗಿರಿಯ ಬನದಲ್ಲಿ ಪಿಕ್ಚರು.
ಹ್ಞೂ ಹ್ಞೂ ಹ್ಞೂ
ಸರ್ ನಾನು ಬರ್ತೀನಿ. ಏ ಬೇಡಮ್ಮ, ಕಂಠೀರವ Studio ಪಿಕ್ಚರು, ಸುಮ್ಮನೆ ತೊಂದರೆ ತೊಗೊಬೇಡ ಅಂತ. ಇಲ್ಲ ಇಲ್ಲ ಪರವಾಗಿಲ್ಲ, ನಾನು ಬರ್ತೀನಿ. ನನ್ನ ಜೋಬಲ್ಲಿರೋದೆಷ್ಟು? 10 ರೂಪಾಯಿ.
ಹ್ಞೂ
ಒಂದು ಹಿಡ್ಕೊಂಡೆ ಆಯಿತು ಅಂತಂದ್ಬಿಟ್ಟು ಬಾ ಹೋಗಲಿ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಅವರು ಪಿಕ್ ಮಾಡೋ ಕಾರಲ್ಲೇನೆ ನನ್ನನ್ನು ಕರ್ಕೊಂಡೋರು.
ಹ್ಞೂ
ಕರ್ಕೊಂಡೋಗಿ 2 ಗಂಟೆ ಶೂಟಿಂಗ್ ಅಂತಂದ್ರೆ 2 ಗಂಟೆಗೆ ಆಗಲಿಲ್ಲ, ಅದು ಕಾಂಚನ ಬರೋದು ಲೇಟ್ ಆಯಿತು.
ಹ್ಞೂ
ಅಷ್ಟೊತ್ತಿಗೆ ಗೋವರ್ಧನಲ್ಲಿ ಹೋಗಿ ಪಿಕ್ಚರ್ ನೋಡ್ಕೊಂಡು ಬರ್ತೀನಿ ಅಂತ ಗೋವರ್ಧನ ಇವರು ಶ್ರೀನಿವಾಸ ಮೂರ್ತಿಯಲ್ಲಿ ಹೋಗಿ ಪಿಕ್ಚರ್ ನೋಡ್ತಾಯಿದ್ರು.
ಹ್ಞೂ
ಕಾಂಚನ ಬಂದಿದ್ದಾರೆ ಅಂತ ಫೋನ್ ಬಂತು, ತಕ್ಷಣ ವಾಪಸ್ ಬಂದು ಎಲ್ಲ ಆಯಿತು.
ಹ್ಞೂ
ಶೂಟಿಂಗ್ ಅಟೆಂಡ್ ಮಾಡ್ತಾಯಿದ್ದೆ ಆಯಿತು. ಎಲ್ಲ ಶ್ರೀನಿವಾಸ ಮೂರ್ತಿ ಸಾಯೋ ಸೀನ್ ಅದು.
ಹ್ಞೂ
ಶೂಟಿಂಗ್ ಅಟೆಂಡ್ ಮಾಡ್ತಾಯಿದ್ದಾರೆ. ಸರಿ ಈಚೆಗೆ ಬಂದು ನೋಡ್ತೀನಿ, ಫುಲ್ ಕತ್ತಲೆ ಆಗಿಬಿಟ್ಟಿದೆ, ಕಿವಿನಲ್ಲಿ ಗುಯ್ ಅಂತ ಶಬ್ದ.
ಹ್ಞೂ ಹ್ಞೂ
ಒಬ್ಬನೇ ಒಬ್ಬ ರೋಡಲ್ಲಿ ಓಡಾಡೋನ್ ಗತಿ ಇಲ್ಲ ಆ ಥರ.
ಇಲ್ಲ ಆವಾಗ. ಹ್ಞೂ
ಒಂದು ಆಟೋ ಆಗಲಿ ಬಸ್ ಆಗಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಜೋಬಲ್ಲಿ 10 ರೂಪಾಯಿ ಇಟ್ಕೊಂಡು ಹೆಂಗಪ್ಪ ಹೋಗೋದು ಇನ್ನು ಅಂತಂದ್ಬಿಟ್ಟು.
ಹ್ಞೂ
ಸರಿ ಸೆಟ್ ಹಾಕಿದ್ದ ಫ್ಲೋರಿಂದ ಒಂದು 10 ಮೀಟ್ರ್ ದೂರದಲ್ಲಿ ಒಂದು ಆಟೋ ನಿಂತಿತ್ತು.
ಹ್ಞೂ
ಯಾರ್ದು ಆಟೋ ನೋಡೋಣ ಅಂತಂದ್ಬಿಟ್ಟು ಹೋಗಿ ನೋಡಿದೆ, ಅಲ್ಲಿ ಒಳಗಡೆ ಇದ್ದಾರೆ ಶೂಟಿಂಗ್ ಮೇಲೆ ನೋಡಿದೆ.
ಹ್ಞೂ ಹ್ಞೂ
ಸರಿ ಹುಡುಕ್ತೆ ಅವರನ್ನು, ಏನು ಸರ್ ನೀವ ಬಂದಿರೋ ಆಟೋದು? ಹೌದು, ಯಾಕೆ ಅಂತ. ಎಲ್ಲಿ ಯಾವ ಕಡೆ ನೀವು ಹೋಗೋದು ಅಂತ. ನಾವು ಹನುಮಂತ ನಗರ ಅಂತ.
ಹ್ಞೂ
ಯಾಕೆ ನೀವೆಲ್ಲಿ ಹೋಗ್ಬೇಕಾಯಿತು ಅಂದರು. ಇಲ್ಲ ನಾನು ಗಾಂಧಿ ಬಜಾರ್ ಹೋಗ್ಬೇಕಾಯಿತು, ಅದಕ್ಕೆ ನೆನೆ ಸ್ವಲ್ಪ ಮಧ್ಯದಲ್ಲೆಲ್ಲ ಡ್ರಾಪ್ ಮಾಡಿದ್ರೆ ಹಾಗೆ ಅಂತ. ಆಯ್ತು ಬನ್ನಿರಿ, ಒಂದು ಅರ್ಧ ಗಂಟೆ ನಾವು ಪಿಕ್ಚರ್ ಅಣ್ಣಂದು ಶೂಟಿಂಗ್ ನೋಡ್ಕೊಂಡು ಬರ್ತೀವಿ ಅಂತಂದ್ಬಿಟ್ಟು ಅವರು ಒಂದು ಶೂಟಿಂಗ್ ನೋಡ್ಕೊಂಡು ಬಂದರು.
ಹ್ಞೂ ಹ್ಞೂ
ಆಮೇಲೆ ಕೂಡಿಸ್ಕೊಂಡ್ರು. ಸರಿ ಸರ್ ದಯವಿಟ್ಟು ತಪ್ಪು ತಿಳ್ಕೊ, ಗಾಂಧಿ ಬಜಾರ್ ಸರ್ಕಲಲ್ಲಿ ಇಳಿಸ್ಬಿಡಲ್ಲ ನಿಮಗೆ ಅಂದರು.
ಹ್ಞೂ
ಅಯ್ಯೋ ಪುಣ್ಯ ಮಾಡಿದ್ದೆ ಸರ್ ನಿಜವಾಗ್ಲೂ, ಖಂಡಿತ ಇದು ಮಾಡಿ ಅಂತ ಡ್ರಾಪ್ ಮಾಡಿ.
ಹ್ಞೂ
ತಪ್ಪು ತಿಳ್ಕೊಬೇಡಿ, ನನ್ನ ಹತ್ರ 10 ರೂಪಾಯಿ ಇರೋದು, ಹಾಗೆ ಮನೆ ಹತ್ರ ಬಂದೆ ಕೊಂಡು, ಏಯ್ ನಿಮ್ಮ ದುಡ್ಡೆಲ್ಲ ಏನು ಬೇಡ, 10 ರೂಪಾಯಿ ಕೊಡಿ ಸಾಕು, ಡ್ರಾಪ್ ಮಾಡ್ತೀನಿ.
ಹ್ಞೂ
ಪಾಪ ಡ್ರಾಪ್ ಮಾಡಿ ಹೋದರು.
ಹ್ಞೂ
ಇಲ್ಲಿ ಇದೆ ನಾ ಇದು ಹೇಳ್ತಾ ಇದ್ನ, Vishnuvardhan ತೀರೋಗ್ಬಿಟ್ರು.
ಹಾಂ
Vishnuvardhan ತೀರೋದಾಗ Ambarish ಬಂದರು 8 ಗಂಟೆಗೆ.
ಹ್ಞೂ
Ambarish ಬಂದಿದ್ದೇನೆ ಏನು ಮಾಡೋರು, ಕ್ಲೀನಾಗಿ ಕಾರಿಂದ ಇಳಿದ್ಬಿಟ್ರು.
ಹ್ಞೂ
ಅವ್ರ ಮನೆಯಲ್ಲಿ ಒಂದು ಪಿಲ್ಲರ್ ಇತ್ತು, ಕಂಬ, Vishnuvardhan ಮನೆಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಮಗು ಥರ ಅಳಕ್ಕೆ ಶುರು ಮಾಡಿಬಿಟ್ರು.
ಅಂದರೆ ಬಾಡಿ ಹತ್ರ ಹೋಗಲಿಲ್ಲ, ಹ್ಞೂ
ಬಾಡಿ ಹತ್ರನೂ ಬರಲಿಲ್ಲ ಅವರು, ನೋಡೋಕ್ಕೆ ಇಷ್ಟಪಡಲಿಲ್ಲ ಅವರು.
ಮುಖನೇ ನೋಡಲಿಲ್ಲ.
ಅವರು Ambarish ಬದುಕಿರೋವರೆಗೂ TV9ನಲ್ಲಿ ಕೂಡ Vishnuvardhan ಪಿಕ್ಚರನ್ನು ನೋಡೋಕ್ಕೆ ಇಷ್ಟಪಡಲಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಇದು. ಕೊನೆಗೆ ಏನು ಮಾಡಿದ್ರು, ಈ ಭಾರತಿನ ನಾನು ಅದೇ ಕ್ರಿಮೇಷನಲ್ಲಿ ಅಂತ ಎಲ್ಲ ಚಾನಲ್ ಕೇಳ್ತಾರೆ, ಎಲ್ಲಿ ಅಂತ ಹೇಳೋದು, ಬನಶಂಕರಿ ಅಂತ ಹೇಳ್ಬಿಡಿ ಹರೀಶ್, 5 ಗಂಟೆಗೆ ಬನಶಂಕರಿನಲ್ಲಿ ಕ್ರಿಮಿಯೇಷನ್ ಅಂತ ಹೇಳ್ಬಿಡಿ.
ಹ್ಞೂ
ಸರಿ, ಬನಶಂಕರಿಯಲ್ಲಿ 5 ಗಂಟೆ ಕ್ರಿಮಿಯೇಷನ್, ಅದನ್ನು ಹೊಡೆದ್ಬಿಟ್ರು TV9ನಲ್ಲಿ. 5 ಗಂಟೆಗೆ ಬನಶಂಕರಿ ಚಿತಾಗಾರದಲ್ಲಿ Vishnuvardhan ಇದು ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
ಸರಿ ಅಂತಂದ್ಬಿಟ್ಟು ಇದು ಮಾಡಿದೆ. ಅಷ್ಟೊತ್ತಿಗೆ ಈ TN Sitaram, Ravi Belagere, Nagabharana ಎಲ್ಲರೂ ಈ ಭಾರತಿ ಜೊತೆ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆಲ್ರಿಗೂ ಗೊತ್ತು ಹರೀಶ್ ಮಾತಿಗೆ Ambarish ಇದು ಮಾಡ್ತಾರೆ ಅಂತಂದ್ಬಿಟ್ಟು, ನಿನ್ನ ಮಾತಿಗೆ ಬೆಲೆ ಕೊಡ್ತಾರಪ್ಪ ಅಂತಂದ್ಬಿಟ್ಟು ಅವ್ರು ರವಿ ಬೆಳಗೆರೆನೇ ಗೆಳೆಯ ಹೋಗಿ ಕರ್ಕೊಂಡು ಬಾ ಇಲ್ಲಿಗೆ ನಾನು ಹಾಗೆ ಅಂತ.
ಹ್ಞೂ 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 ಹ್ಞೂ
ಅಣ್ಣ ಇವರೆಲ್ಲ ಕರೀತಾ ಇದ್ದಾರೆ.
ನಾನು ಹೇಳ್ದಂಗೆ ಕೇಳೋಂಗೆ ನಿಂತ್ಕೋ, ಇಲ್ಲಾಂದರೆ ಹೊರಟೋಗು ಅಂತ. ಏನಣ್ಣ ಈಗ ನಾನು ಮನೆಗೆ ಹೋಗ್ತಾಯಿದ್ದೀನಿ, ಬರ್ತೀಯಾ ಅಂತಾನೆ. ಸರಿ ಬರ್ತೀನಣ್ಣ. ಮನೆಗೆ ಕರ್ಕೊಂಡವರು, ಏಯ್ ಕಾಫಿ ತಂದು ಕೊಡು ಅಂತಾನೆ.
ಹ್ಞೂ
ಕಾಫಿ ತಂದ್ಕೊಂಡು ನನಗೊಂದು ಕಾಫಿ ಕೊಟ್ಟು ಅವರು ಒಂದು ಕಾಫಿ ಕೊಡೋರು. ಎಷ್ಟು ಅವ್ರಿಗೆ ಇದಂದರೆ 3000 ಫೋನ್ ನಂಬರ್ Ambarish ತಲೆ ಒಳಗೆ, ಮೆಮೊರಿ ಪವರ್ ಅನ್ನೋದು ಅಷ್ಟು ಚೆನ್ನಾಗಿತ್ತು.
ಹ್ಞೂ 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 ಹ್ಞೂ
ಸರಿ ಏನು ಮಾಡೋದು, ತಕ್ಷಣ ಯಡಿಯೂರಪ್ಪಂಗೆ, ಅಶೋಕ್ಗೆ ಎಲ್ರಿಗೂ ಫೋನ್ ಮಾಡಿ ಈ ಥರ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೀರಿ, ಎಮರ್ಜೆನ್ಸಿ ಕ್ಯಾಬಿನೆಟ್ ಮೀಟಿಂಗು, ಈ ಥರ ಬರ್ತಾಯಿದ್ದೀನಿ ನಾನು ಅಂತೇಳ್ಬಿಟ್ಟು ಅಲ್ಲಿ ಹೋಗಿ ಪಾಪ Vishnuvardhan ಒಬ್ಬ ದೊಡ್ಡ ಇದ್ದಾನೆ, ಅವನನ್ನು ಈ ಥರ ಎಲ್ಲ ಇದು ಮಾಡೋದು ಮಾಮೂಲಿ ಇದನ್ನು ಇದು ಮಾಡೋದೆಲ್ಲ ಬೇಡ, ಅವ್ರಿಗೂ ಒಂದು ಇದು, ಆತನ ಒಬ್ಬ ಲೆಜೆಂಡ್ ಆಗಿರೋದ್ರಿಂದ ಆತನಿಗೂ ಅವ್ರಿಗೆ ಒಂದು ಸ್ಥಾನ ಎಲ್ಲಿ ಇದು ಮಾಡೋದು ಅಂತಂದ್ಬಿಟ್ಟು ಇವರು ಯಡಿಯೂರಪ್ಪ ಕೇಳಿದ್ದಾರೆ.
ಹ್ಞೂ ಹ್ಞೂ ಗೌರವದೊಂದಿಗೆ ಮಾಡಬೇಕು. ಹ್ಞೂ
ಇಲ್ಲ ಈ ಥರ ಬಾಲಕೃಷ್ಣನ ಮಗನ ಹತ್ರ ಮಾತಾಡಿದೆ, ಅವ್ರ ಸ್ಟುಡಿಯೋದಲ್ಲೇ 2 ಎಕರೆ ಅವ್ರಿಗೆ ಬೇರೆ ಕಡೆ ಜಾಗ ಕೊಟ್ಟರೆ ಇಲ್ಲೊಂದು 2 ಎಕರೆ ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರಿ ಮಾಡಲಿ ಅವರು ಕೊಡೋಣ ಅಂತ ಅಂದ್ಬಿಟ್ಟು ಯಡಿಯೂರಪ್ಪನೂ ಹೇಳಿದ್ರು. ಇವರು ಇದಾಯಿತು. ಅಲ್ಲಿ ಬಾಲಕೃಷ್ಣ ಸ್ಟುಡಿಯೋದಲ್ಲೇ ಕ್ರಿಮಿಯೇಷನ್ ಆಗೋಯ್ತು.
ಹ್ಞೂ ಆಗೋಯ್ತು.
ಕ್ರಿಮಿಯೇಷನ್ ಆಗಿ ಎಲ್ಲ ಆಯ್ತಲ್ಲ ಸರಿ ಅಂತಂದ್ಬಿಟ್ಟು ಇವರು ಇದು ಮಾಡಿದ್ರು. ಇಲ್ಲಿ ಈ ಕಡೆ ಇವರು ಯಡಿಯೂರಪ್ಪನೂ ಸ್ವಲ್ಪ ಇದು ಮಾಡಲ್ಲ, ಅದು ಹಾಗೆ ಇದಾಕೊಂಡು ಹೋಗ್ತಾಯಿತ್ತು. ಭಾರತೀಯವರು ಅವ್ರಿಗೆ ಏನು ಅಂದರೆ ಮೈಸೂರಲ್ಲೇ ಆಗಬೇಕು ಅನ್ನೋ ಒಂದು ತುಂಬ ಇದಿತ್ತು.
ಹ್ಞೂ ಹ್ಞೂ ಅವ್ರು ಹುಟ್ಟಿದವರು.
ಸುಮಾರು ಜನ ಹಂಗೂ ಕಂಠೀರವದಲ್ಲಿ ಈಗ Rajkumar, ಪಾರ್ವತಮ್ಮ ಅವರೆಲ್ಲ Ambarish ಇದೆಯಲ್ಲ ಅಲ್ಲೇ ಸಮಾಧಿ ಮಾಡ್ಬೋದಲ್ಲ ಅಂತಂದರೆ ಅವ್ರು ಒಪ್ಕೊಳ್ಳಿಲ್ಲ ಭಾರತಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದಿದೆ. ಅವ್ರು ಏನು ಮಾಡಿದ್ರು, ಮೈಸೂರಲ್ಲೇ ಮಾಡಬೇಕು ಅಂತ ತುಂಬ ಇದು ಮಾಡಿ ಮೈಸೂರಲ್ಲಿ ಸೈಟು ತೊಗೊಂಡ್ರು, ಅಲ್ಲೇ ಸಮಾಧಿನೂ ಮಾಡಿದ್ದಾರೆ ಈಗ ಸೆಕೆಂಡ್ರಿ.
ಹೌದೌದು ಹೌದು.
ಆದರೆ ಆ ಒಂದು ಇದು ಪಾಪ Ambarish ಗೆ ಏನಾಗೋಯ್ತು ಅಂತಂದರೆ ಇಲ್ಲಿ ಅಷ್ಟೆಲ್ಲ ಓಡಾಡಿ ಪಾಪ ಅಷ್ಟೆಲ್ಲ ಅವಕಾಶ ಕ್ರಿಮೇಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ Ambarish ನ್ನು ತುಂಬ ಹಗುರವಾಗಿ ಇಲ್ಲಿ Vishnuvardhan ಮನೆ ಹತ್ರ ಗೆರಾವ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ Ambarish ಆಬ್ಸೆನ್ಸಲ್ಲಿ ಏನಂತ ತುಂಬ ಕೆಟ್ಟ ಪದಗಳು ಯೂಸ್ ಮಾಡಿ Ambarish ಇಗೆ ಗೆರಾವ್ ಹಾಕಿ ಯಾರೋ ಅಭಿಮಾನಿಗಳು ಭಾರತಿಯವ್ರು ಹೇಳ್ಬೋದಿತ್ತು ಆ ಥರ ಮಾತಾಡಬೇಡಿ ಅಂತ, ಬಟ್ ಏನೋ ಅವರು ಯಾವುದಕ್ಕೂ ತಲೆ ಹಾಕಿಲ್ಲ.
ಹ್ಞೂ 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 ಹ್ಞೂ
ಬಟ್ ಅದೊಂದು ಹೇಳದ್ನಲ್ಲ, ಏನು ಅಂತಂದರೆ ಅಷ್ಟೆಲ್ಲ ಮಾಡಿದ್ದ ಒಬ್ಬ ವ್ಯಕ್ತಿಗೆ ಈ ಥರ ಇದು ಮಾಡಿಬಿಟ್ಟಾಗ ಎಷ್ಟು ಇದಿರಾಗ ಬೇಜಾರಾಗತ್ತೆ ಅಲ್ವಾ?
ಹ್ಞೂ ಹ್ಞೂ ಅವತ್ತು ಅವರು ನಿಂತ್ಕೊಂಡು ಆ ಕ್ರಿಮೇಷನನ್ನು ನಿಭಾಯಿಸಿದ್ದಿದೆಯಲ್ಲ.
ಅಲ್ಲ ಅವತ್ತು ಅವರ ಕ್ರಿಮಿಯೇಷನ್ ಹೇಳದ್ನಲ್ಲ, ಬಾಲಕೃಷ್ಣನ್ Studio ಇಲ್ಲ ಅಂದಿದ್ದಿದ್ರೆ ಇವ್ರು ಬನಶಂಕರಿನಲ್ಲೇ ಮಾಡಬೇಕಾಗಿತ್ತು ಅಂಥ ಒಂದು ಪರಿಸ್ಥಿತಿ ಅವತ್ತಿತ್ತು.
ಹ್ಞೂ ಹೌದು. ಹ್ಞೂ ಎಲ್ಲ ಸರ್ಕಾರಿ ಗೌರವದೊಂದಿಗೆ ಮಾಡಿದ್ರು.
ಎಲ್ಲ ಪೂರ್ತಿ A to Z ಅವರೇ ನೋಡಿಕೊಂಡ್ರು.
ಅವತ್ತು ಮಾಬು ಕಂಟ್ರೋಲ್ ಮಾಡಿದ್ದು ಅವರೇನೆ.
ಯಾರು?
ತುಂಬ Ambarish ಅವರೇ.
ಹಾಂ,
TV9ನಲ್ಲಿ ನಾವೆಲ್ಲ ನೋಡ್ತಾ ಇದ್ವಲ್ಲ,
ನಿಜವಾಗ್ಲು ಅವರು ಹೇಳಿದ್ನಲ್ಲ ಆ ಥರ ಒಂದು ಇದನ್ನು ನಿಜವಾಗ್ಲು
ಲೀಡರ್ಶಿಪ್ ಇತ್ತು ಅವರು.
ಅವ್ರು ಹೆಂಗೆ ಅಂತಂದರೆ ಒಂದೇ ಮಾತು ಅಷ್ಟೇ, ಅವ್ರ ಬಾಯಲ್ಲಿ ಈ ಮಾತು ಬಂತು ಅಂದರೆ ಅಷ್ಟೇ.
ಹ್ಞೂ ಹ್ಞೂ
ಈಗ ನಿಮ್ಗೂ ಅಷ್ಟೇ, ಸಾರ್ ಈ ಥರ ಒಂದು ಎಲಯ ನಿನ್ನ Studio ಅಂತನ್ನೋರು.
ಹ್ಞೂ ಹ್ಞೂ
ಇಲ್ಲೇ ಜಂಬೂ ಸವಾರಿ ದಿನಲ್ಲಿ ಎಲ್ಲಿ ಸರಿ ನಾ ಅಲ್ಲಿ ಬರ್ತೀನಿ, ನೀನು ಬಾ, ಫೋನ್ ಮಾಡ್ತೀನಿ ಬರೋರು. ಏನಂದರೆ ಈಗ ನೀವು 12:30 ಅಂತಾರೆ 1:30 ಒಳಗೆ ಬಂದು ರೀಚ್ ಆಗಿಬಿಡೋರು. ಆ ಥರ ಅಷ್ಟು ಏನು ಅಂತಂದರೆ ಬರ್ತೀನಿ ಬರ್ತೀನಿ, ಬರಲ್ಲ ಅಂದರೆ ಡೈರೆಕ್ಟಾಗಿ ಏ ಇಲ್ಲಮ್ಮ ಅವತ್ತು ಬೇರೆ ಕೆಲಸ ಇದೆ ಹಾಗೆ ಆ ಥರ ಅನ್ನೋರೇ ಹೊರತು ಬರ್ತೀನಿ ಅಂತ ಹೇಳಿ ಕೈ ಕೊಟ್ಟಿದ್ದ ರೆಕಾರ್ಡ್ಸೇ ಇಲ್ಲ ಅವರು.
ಹ್ಞೂ. ಹರೀಶ್ ಅವರೇ, ಇದುವರೆಗೂ ಚಿತ್ರರಂಗದಲ್ಲಿ ನಿಮ್ಮ ಅನುಭವಗಳು, ನಿಮ್ಮ ಚಿತ್ರ ಜೀವನಯಾನ ಇದನ್ನೆಲ್ಲ ಚೆನ್ನಾಗಿ ಅನುಭವದ ಜೊತೆಯಲ್ಲಿ ಹೇಳ್ಕೊಂಡು ಬಂದ್ರಿ. ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆನೂ ಹೇಳಿ. ಯಾಕೆಂದರೆ ನಮ್ಮಲ್ಲಿ ಯಾರೇ ಅತಿಥಿಗಳನ್ನು ಕರೆಸಿ ನಾವು ಸಂದರ್ಶನ ಮಾಡಿದಾಗ ಪ್ರಶ್ನೆ ಎತ್ತೋದೇ ವೀಕ್ಷಕರು, ಅವ್ರು ಇವಾಗ ಹೇಗಿದ್ದಾರೆ, ಅವ್ರ ಮನೆಯವರು ಯಾರಿದ್ದಾರೆ, ಏನು ಪರಿಸ್ಥಿತಿ ಇದೆ ಅವ್ರದ್ದು ಹೇಳಿ ಅಂತ ಕೇಳ್ತಾರೆ. ಅವ್ರಿಗೇನೋ ಒಂದು ಸಮಾಧಾನ, ಚೆನ್ನಾಗಿದ್ದಾರೆ ಅಂತಂದ್ರೆ ಒಂದು ಸಮಾಧಾನ ಪಡ್ತಾರೆ.
ವೈಯಕ್ತಿಕ ಅಂತಂದರೆ ನನಗೆ ಇವತ್ತಿನ ದಿವಸ ಹೇಳಬೇಕು ಅಂದರೆ ನಮ್ಮ ತಂದೆ ತಾಯಿಗೆ ನಾವು 5 ಜನ ಮಕ್ಕಳು, ಅಂದರೆ 3 ಜನ ಹೆಣ್ಮಕ್ಳು, ನಾನು ನನ್ನ ತಮ್ಮ, 5 ಜನ.
ಹ್ಞೂ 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 ಹ್ಞೂ
5 ಜನದಲ್ಲಿ ಈಗ ನಮ್ಮ ಅಕ್ಕ ಇಬ್ಬರಕ್ಕಂದ್ರು, ನನ್ನ ತಮ್ಮ 3 ಜನ ತೀರ್ಕೊಂಡ್ರು, ನಾನು ನನ್ನ ತಂಗಿ ಇಬ್ಬರಿದ್ದೀವಿ ಅಷ್ಟೇನೆ.
ಹ್ಞೂ ಹ್ಞೂ ಇಬ್ಬರೇ ಇರೋದು. ಹ್ಞೂ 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 ಹ್ಞೂ
ನಾನು ಒಬ್ಬಂಟಿ ಈಗ, ನನಗೆ ಯಾರು ಈಗ ನನ್ನ ಜೊತೆ ನನ್ನವರು ಅಂತ ಯಾರೂ ಇಲ್ಲ. ನಮ್ಮ ಅಕ್ಕ ಇದ್ದರು, ನಮ್ಮ ಅಕ್ಕ 21ನೇ ಇದರಲ್ಲಿ ಹೋಗ್ಬಿಟ್ರು ಅವರು, ಶಿವರಾತ್ರಿ ದಿವಸನೇ ತೀರ್ಕೊಂಡ್ರು.
ಹ್ಞೂ ಹ್ಞೂ ಹಾಂ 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 ಹಾಂ
ಸರಿ, ಎಲ್ಲರನ್ನೂ ಏನು ಅಂತಂದರೆ ನನ್ನ ಇದರಲ್ಲಿ ಹೇಳಬೇಕು ಅಂದರೆ ನಾನು ದುಡ್ದಿದ್ದೆಲ್ಲ ಏನು ಮಾಡ್ದೆ ಹರೀಶ ಅಂತ ಕೇಳ್ಬೋದು.
ಹ್ಞೂ
ಹರೀಶ ದುಡ್ದಿದ್ದೆಲ್ಲ ಅವ್ರ ಮನೆಗೆ ಇದು ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೆಗೆ ಏನೇ ಒಂದು ಇದಾದ್ರೂ ನಮ್ಮ ಮನೆಯಲ್ಲಿ ನನಗೆ ಬರ್ತಾಯಿತ್ತು ಫೈಲು.
ಹ್ಞೂ <laughs>
ಇದರಿಂದ ನಾನೇ ಎಲ್ಲ ಪುಟಪ್ ಮಾಡಿ ಕಳಿಸ್ತಾ ಇದ್ದೆ, ಏನು ಮಾಡಬೇಕಾದ್ರೂ ಏನು ಎತ್ತ ಅಂತಂದ್ಬಿಟ್ಟು.
ಹ್ಞೂ. ನಿಮ್ಮ ತಂದೆ ತಾಯಿಗಳು ಇಲ್ಲ ಈಗ?
ತಂದೆ ತಾಯಿ, ನಮ್ಮ ತಂದೆ 79ನೇ ಇಸ್ವಿನಲ್ಲೇ ಹೋಗ್ಬಿಟ್ರು. ನನಗೆ ಇವತ್ತಿಗೂ ಅದೊಂದು ಫೀಲಿಂಗ್ ಇದೆ.
ಹ್ಞೂ
ಇರೋವರೆಗೂ ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿರ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡೆ.
ಹ್ಞೂ
ನಮ್ಮ ತಂದೆ ಒಂದು ಹೊತ್ತು ಊಟ ಹಾಕ್ಲಿಲ್ವಲ್ಲ ಅನ್ನೋ ಬೇಜಾರು ಇವತ್ತಿಗೂ ಇದೆ. ಯಾಕೆಂದರೆ ಆವಾಗ ನಾನು PUC ಓದ್ತಾ ಇದ್ದೆ ನಮ್ಮ ತಂದೆ ಹೋದ ಟೈಮಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅದು PUC discontinue ಆದ್ರಿಂದ ನನಗೆ ಅದು ಅಂಥ ಬೇಜಾರು ಏನಂದರೆ ಎಲ್ರಿಗೂ ಚೆನ್ನಾಗಿ ನೋಡ್ಕೊಂಡಲ್ಲ, ನಮ್ಮ ತಂದೆ ಒಬ್ಬರನ್ನ ನೋಡ್ಕೊಳಕ್ಕಾಗಲಿಲ್ವಲ್ಲ ಅನ್ನೋ ಅದೊಂದು ಬೇಜಾರು.
ಹ್ಞೂ
ಅಂದರೆ ಅಷ್ಟೇ, ನನ್ನ ದುರಾದೃಷ್ಟಕ್ಕೆ ಆವಾಗ ನಾನು ಕೆಲಸಕ್ಕೆ ಹೋಗ್ತಿಲ್ಲ ಅನ್ನೋ ಒಂದೇ ಇದಕ್ಕೆ ಸಮಾಧಾನ ಪಟ್ಕೊಂಡ್ಬಿಡ್ತೀನಿ.
ಹಾಂ. ನಿಮ್ಮ ತಾಯಿಯವರು?
ನಮ್ಮ ತಾಯಿ ಪಾಪ ಅವ್ರ ಹೌಸ್ ವೈಫೇ.
ಹ್ಞೂ ಹ್ಞೂ ಹ್ಞೂ.
ಅವರು 2001ರಲ್ಲಿ ಹೋಗಿದ್ದವರು.
ಅಂದರೆ ತಂದೆಯವರ ನಂತರ? ಹಾಂ ಹಾಂ.
21 ವರ್ಷ ನನಗೆ ತಂದೆ ತಾಯಿ ಎಲ್ಲನೂ ಅವರೇ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ನನಗೆ ನಿಜ ಹೇಳಬೇಕು ಅಂದರೆ ಆವತ್ತಿನ ದಿವಸ ಈ ಒಂದು ಇದಕ್ಕೆ ಇದಾಗಿ ಎಷ್ಟೋ ಜನ ಹೆದರಿಸು ಹೆದರಿಸು, ನಿನ್ನ ಮಗ ಫಿಲಮ್ ಫೀಲ್ಡಿಗೆ ಸೇರ್ಕೊಂಡ ಮುಗೀತು ಬಿಡು ನಿನ್ನ ಕತೆ ಅಷ್ಟೇನೆ, ಇನ್ನು ಅವನೊಂದು ದಾರಿ ಆಗಿಬಿಡ್ತಾನೆ ಅಂತ ಆ ಥರ ಅಂತಾಗ್ಲೂ ನಮ್ಮ ತಾಯಿ ಅವನು ಆ ಥರದ್ದವನಲ್ಲ ಹಾಗೆ ಅಂತೆಲ್ಲ ಹೇಳಿ ಇದು ಮಾಡಿದವರು.
ಹ್ಞೂ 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 ಹ್ಞೂ
ಯಾಕೆಂದರೆ ನಿಜ ಹೇಳಬೇಕು ಅಂದರೆ ಆಯುಧ ಪೂಜೆ ದಿವಸನೇ ಅವ್ರು ತೀರ್ಕೊಂಡ್ರು. ಹಬ್ಬದ ಅಡುಗೆ ಮಾಡಿ ನನಗೂ ಊಟ ಬಡಿಸಿ ತಾನೂ ಊಟ ಮಾಡಿ 4:30ನಲ್ಲಿ ಎದೆ ನೋವು ಅಂದವ್ರು 5 ಗಂಟೆಗೆ ನೋ ಮೋರ್.
ಹಾಂ ಹಾಂ ಹಾಂ.
ಆವಾಗ annavru ಅಕ್ಕವ್ರ ಪಾಪ ಕೂಡಿಸ್ಕೊಂಡು ನಮ್ಮ ತಾಯಿ ಹೋದರು ಅಂತ ಕೇಳಿದ ತಕ್ಷಣ ಅವ್ರು ಹೇಳಿದ ಒಂದೇ ಮಾತು, ನಿಮ್ಮ ತಾಯಿನಂತೂ ನಾವು ಕರ್ಕೊಂಡು ಬಂದು ಕೊಡೋಕ್ಕಾಗಲ್ಲ, ಅದೇನಾಗತ್ತೆ ಖರ್ಚು ಬೇಕಾದ್ರೆ ಹೇಳಿ ನಾವು ಕೊಡ್ತೀವಿ ಮಾಡಿ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆದರೆ ನನಗೆ ಒಂದು ಏನಿತ್ತು ಅಂತಂದರೆ, ನಮ್ಮ ತಾಯಿ ಕಾರ್ಯ ನಾನು ಕಷ್ಟಪಟ್ಟು ದುಡ್ದಿದ್ದ ದುಡ್ಡಲ್ಲಿ ಮಾಡಬೇಕು ಅನ್ನೋ ಒಂದಿದ್ದಿತ್ತು.
ಹ್ಞೂ
ಆ ಒಂದು ಇದನ್ನು ಅದರಲ್ಲಿ ಹಾಗೆ ಮಾಡಿದೆ ನಾನು.
ಹ್ಞೂ ಹ್ಞೂ
ಅವತ್ತಿನ ದಿವಸ ಹೇಳಬೇಕು ಅಂದರೆ ಪವಿತ್ರವಾದ annavru ಹೇಳಿದ ಒಂದೇ ಮಾತು, ಕೋಟ್ಯಾನು ಕೋಟಿ ದೇವತೆಗಳು ಪೂಜೆ ಮಾಡೋ ಪವಿತ್ರವಾದ ತಾಯಿಗೆ ಪೂಜೆ ಮಾಡೋ ಪವಿತ್ರವಾದ ದಿನ, ನೀವು ಆದಷ್ಟು ಈ ಟೈಮಲ್ಲಿ ದುಃಖನ ಕಂಟ್ರೋಲ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಯಾತಕ್ಕೆ ಅಂತಂದರೆ ನಿಮ್ಮ ತಾಯಿ ಅಯ್ಯೋ ನನ್ನ ಮಗ ಅಳ್ತಾ ಇದ್ದಾನೆ, ತುಂಬ ಅವ್ನಿಗೆ ಇದಾಗ್ತಾ ಇಲ್ಲ, ಅವನಿಗೆ ಸಮಾನ ನಾನು ಹೊರಟೋಗ್ತೀನಿ ಅಂತಂದ್ಬಿಟ್ಟು ಇದಾಗುತ್ತೆ, ಅದು ಬೇಡ, ಧೈರ್ಯ ತಂದ್ಕೊಳ್ಳಿ ಅಂತ ಅವತ್ತು ಹೇಳಿದವರು.
ಹ್ಞೂ
ಒಂದು ಇದರಲ್ಲಿ ಹೇಳಬೇಕು ಅಂತಂದರೆ ಆ ವಿಷಯದಲ್ಲಿ ತಾಯಿ ಅನ್ನೋ ಇದಕ್ಕೆ ಬೆಲೆ ಕಟ್ಟೋಕ್ಕಾಗದೇ ಇದ್ದಿದ್ದು ಇವತ್ತಿಗೂ ಅಷ್ಟೇ. ಅವರು ಯಾರಿಗೇ ಆದ್ರೂ annavru ಹೇಳ್ತಾ ಇದ್ದಿದ್ದು ಅದೇನೆ, ತಂದೆ ತಾಯಿ ಅನ್ನೋರು ಇವ್ರದ್ದು ಋಣನ ನಾವು ಏಳೇಳು ಜನ್ಮ ಆದರೂ ತೀರ್ಸೋಕ್ಕಲ್ಲ.
ಹ್ಞೂ ಆಗಲ್ಲ.
ಅದಕ್ಕೆ ಅವರನ್ನು ನಾವು ಹಾಸ್ಪಿಟ್ಲಲ್ಲಿ ಇದು ಮಾಡಿದ್ವಿ, 2 ಲಕ್ಷ ಖರ್ಚು ಮಾಡಿದ್ವಿ, 3 ಲಕ್ಷ ಖರ್ಚು ಮಾಡಿದ್ವಿ, ಅದಲ್ಲ, ನೀವು ಅವಾಗ ಅವ್ರುಗಳಿಗೆ ಕೊಟ್ಟಿರೋದು ವಿಷ.
ಹ್ಞೂ
ಅದೇ ಮನೆಯಲ್ಲಿ 2 ಹೊತ್ತು ಊಟ ಹಾಕಿ ಬಟ್ಟೆ ಕೊಟ್ಟು ಚೆನ್ನಾಗಿಟ್ಕೊಳ್ಳಿ, ಅದು ನಿಮಗೆ ಅವರನ್ನು ಬ್ಲೆಸ್ ಮಾಡೋದಕ್ಕೆ ಒಂದು ಇದಿರುತ್ತೆ.
ಹ್ಞೂ ಹೌದು.
ಅದು ಬಿಟ್ಬಿಟ್ಟು ಔಷಧಿ ಖರ್ಚು ಮಾಡಿದೆ ಅಂದರೆ ಯಾತಕ್ಕೆ ವಿಷ ಇದು ಮಾಡ್ತೀರ ನೀವು?
ನೀವು ನಿಮ್ಮ ಸಂಸಾರವನ್ನು ನಿರ್ವಹಣೆ ಮಾಡುವ ಸಲುವಾಗಿ ಮದುವೆನೂ ಮಾಡಿಕೊಳ್ಳಿಲ್ಲ ಅಲ್ವಾ? ಸೊ ಈಗ ಏಕಾಂಗಿಯಾಗಿ ಕಾಲ ಕಳೀತಾ ಇದ್ದೀರಾ.
ಅಂದರೆ ಫೈನಾನ್ಷಿಯಲಿ ತುಂಬ ವೀಕ್ ಆಗಿದ್ದೀನಿ. ಏನಂತಂದರೆ ಎಲ್ಲ ಇವ್ರುಗಳಿಗೆ ಪ್ರತಿಯೊಂದು ನಾನು ತಂಗಿ ಮದುವೆ ಮಾಡಿದೆ, ನನ್ನ ತಂಗಿ ಮಗಳ ಮದುವೆ ಮಾಡಿದೆ, ಯಾರಿಗೂ ಏನು.
ಹ್ಞೂ ಅದೇ ನಿಮ್ಮ ತಂದೆಯವರು 79ರಲ್ಲೇ ಹೋದರು ಅಂದ್ರಲ್ಲ, ಅದಾದಮೇಲೆ ನೀವೇ ಕುಟುಂಬದ ಹಿರಿಯರಾಗ್ಬಿಟ್ರಿ.
ಹ್ಞೂ ಹೌದು
ನಿಮ್ಮ ತಾಯಿಯವರು ಬಿಟ್ಟರೆ ನೀವು ಒಬ್ಬ ಗಂಡು ದಿಕ್ಕು ಅಂತ ಇದ್ದಿದ್ದೇ ನೀವು.
ಹೌದು ಹೌದು ಹೌದು
ತಮ್ಮಂದ್ರನ್ನ, ತಮ್ಮನ್ನ, ತಂಗಿನ, ಅಕ್ಕಂದ್ರನ್ನ ಎಲ್ಲ ನೋಡ್ಬೇಕಲ್ಲ.
ನೋಡಿದೆ.
ಹ್ಞೂ
ಆ ಒಂದು ಇದು ಹೇಳಿದ್ನಲ್ಲ, ಫೈನಾನ್ಷಿಯಲಿ ತುಂಬ ವೀಕ್ ಆಗಿದ್ದೀನಿ ಇತ್ತೀಚೆಗೆ. ಏನಂತಂದರೆ ಕೋವಿಡ್ ಟೈಮಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಅಡ್ಮಿಟ್ ಆಗಿದ್ದು.
ಹ್ಞೂ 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 ಹ್ಞೂ
ಆವಾಗ ಅಡ್ಮಿಟ್ ಆದಾಗ ಪಾಪ ರಂಗದೊರೆ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಆಗಿದ್ದು.
ಹ್ಞೂ ಹ್ಞೂ
ಆದರೆ ಆವಾಗ ರಂಗದೊರೆ ಹಾಸ್ಪಿಟ್ಲಲ್ಲಿ ಆವಾಗ ಯಡಿಯೂರಪ್ಪ ಒಂದು ರೂಲ್ಸ್ ಮಾಡಿದರು, ಕೋವಿಡ್ ಪೇಷಂಟ್ಗಳಿಗೆ ಯಾರ್ಯಾರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಆ ಹಾಸ್ಪಿಟ್ಲವ್ರಿಗೆ ಒಂದು ಪೇಷಂಟಿಗೆ 3 ಲಕ್ಷ ರೂಪಾಯಿ ಕೊಡ್ತೀವಿ ಅಂತಂದ್ಬಿಟ್ಟು, ಒಂದು ಪೇಷಂಟ್ ಹೆಸರಿಗೆ, ಅಂದರೆ ಪೇಷಂಟ್ಗಲ್ಲ ಆಸ್ಪತ್ರೆಗೆ.
ಹ್ಞೂ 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 ಆಸ್ಪತ್ರೆಗೆ. ಹ್ಞೂ ಹ್ಞೂ
ಇವರೇನು ಮಾಡಿಬಿಟ್ರು, ಈ ಹಾಸ್ಪಿಟ್ಲ್ ರಂಗದೊರೆ ಹಾಸ್ಪಿಟ್ಲವರು ಎಲ್ಲ ನಂದು ಡಿಸ್ಚಾರ್ಜ್ ನೋಟಲ್ಲಿ ಕೋವಿಡ್ ಕೋವಿಡ್ ಅಂತ ಒಂದು 10 ಕಡೆ ಮೆನ್ಷನ್ ಮಾಡಿದ್ರು.
ಹ್ಞೂ
ಪಾಪ ಮುನಿರತ್ನ ನಮ್ಮ ಇವತ್ತಿನ ದಿವಸ ಹೆಮ್ಮೆ, ನಾನು ಹೆಮ್ಮೆಯಾಗಿ ಹೇಳ್ಕೊಳ್ಳೋ ಒಬ್ಬ, ಇವ್ರು ಯಾವ ಜನ್ಮದಲ್ಲಿ ನನಗೆ ಅವ್ರ ಅಣ್ಣ ಆಗಿದ್ರು, ಏನೇನಾಗಿದ್ರು ಒಟ್ಟಿನಲ್ಲಿ ಆ ಇವತ್ತಿಗೂ ಅಷ್ಟೇ, ಅವರು ಯಾವಾಗಲೇ ಫೋನ್ ಮಾಡಲಿ ಎನಿ ಪ್ರಾಬ್ಲಮ್ ಅಂತಂದ್ಬಿಟ್ಟು ಕೇಳ್ಬಿಟ್ಟು ಕೊನೆಯಲ್ಲಿ ಫೋನ್ ಎಂಡ್ ಮಾಡ್ತಾರೆ.
ಹ್ಞೂ ಹ್ಞೂ ಬಂಧು. ಹ್ಞೂ
ದಿನ ಅವರು ಫೋನ್ ಇದ್ದೇ ಇರತ್ತೆ. ಒಬ್ಬರು ಮಿನಿಸ್ಟ್ರಾಗಿ ಕೂಡ ಇವತ್ತಿಗೂ ನನಗೆ ಆ ಒಂದು ಮಟ್ಟದ ಇದನ್ನು ಇದು ಮಾಡಿದವರು ಅಂತಂದರೆ ಅವರೊಬ್ಬರೇ.
ಹ್ಞೂ
ಕಷ್ಟ ಅಂತ ಆವತ್ತಿನ ದಿವಸ ನನಗೆ ಕೋವಿಡ್ ಅಂತ ಅಂದ್ಬಿಟ್ಟು ಇದು ಮಾಡಿ, ಅದು ಪಾಪ ಮುನಿರತ್ನ ಆವಾಗ ಒಂದು ಪೇಮೆಂಟ್ ಕೊಟ್ಟರು, ಅಮೌಂಟ್ ಕೊಟ್ಟರು.
ಹ್ಞೂ ಹ್ಞೂ
ಸರಿ, ಇಲ್ಲೇನೂ ಇದಾಗಲಿಲ್ಲ.
ಹ್ಞೂ
ಸರಿ, ಆವತ್ತು ನನ್ನನ್ನು ಕಣ್ಬಿಟ್ಟು ನೋಡಿದ್ದು ಅಂತಂದರೆ ಮುನಿರತ್ನ ಒಂದು, ಗುರುದತ್ ಒಂದು, ಕುಮಾರ್ ಅಂತಂದ್ಬಿಟ್ಟು ನಿರ್ಮಾಪಕರು ಅವರು, ಈ ಮೈನಾ ಪಿಕ್ಚರ್ ನಿರ್ಮಾಪಕ ಅವರು, ಮೈನಾ ಪೃಥ್ವಿ ಅದೆಲ್ಲ ಮಾಡಿದ್ದಾರೆ ಅವರು.
ಹ್ಞೂ ಹಾಂ ಹಾಂ
ಇವ್ರು ಮೂರು ಜನ ಬಿಟ್ಟರೆ ಬೇರೆ ಯಾರೂ ಏನೂ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಡಬೇಕು ಅಂದರೆ ಅದೇ ಆನೆಸ್ಟಾಗಿ ಏನು ಮಾಡ್ದ ಹರೀಶ ಅಂತಂದರೆ ಹೆಸರು ಮಾಡ್ದ ಅಷ್ಟೇನೆ, ದುಡ್ಡು ಮಾಡಲಿಲ್ಲ.
ಹ್ಞೂ
ಎಷ್ಟೋ ಸತಿ ಚಿನ್ನೇಗೌಡರು ಕೂಡ ಅಂದ್ಬಿಟ್ಟಿದ್ದಾರೆ, ಡಾಕ್ಟರ್ Rajkumar ಕಂಪ್ನಿನಲ್ಲಿದ್ದು ಏನೂ ಆಗದೆ ಇದ್ದವನು ಅಂದರೆ ಇವನೊಬ್ಬನೇ ಅಂತಂದ್ಬಿಟ್ಟು.
ಹ್ಞೂ <laughs> ಹ್ಞೂ
ಮತ್ತು ಅದು ಏನು ಅಂತಾರೆ, ಅಣ್ಣ ಅವರು ಅಕ್ಕ ಅವರು ಹೇಳಿದ್ದ ಆನೆಸ್ಟಿಗೆ ಬೆಲೆ ಕೊಟ್ಟು ನಾನು ಬಟ್ ಮನಸ್ಸು ಮಾಡಿದ್ದು ಯಾರು ಏನು ಬೇಕಾದ್ರೂ ಮಾಡ್ಬೋದಿತ್ತು, ಯಾರೂ ಏನು ತಲೆ ಕೆಡಿಸ್ಕೊಳ್ಳಿಲ್ಲ ನಮ್ಮ ಬಗ್ಗೆ ಅಷ್ಟೇ.
ಹ್ಞೂ ಹ್ಞೂ. ಹರೀಶ್ ಅವರೇ, ನಿಮ್ಮ ಚಿತ್ರರಂಗದ ಅನುಭವಗಳು ಜೊತೆಗೆ ನಿಮ್ಮ ಖಾಸಗಿ ಜೀವನದ ಬಗ್ಗೆ ಕೂಡ ಎಷ್ಟು ಹೇಳ್ಬೋದೋ ಅಷ್ಟನ್ನು ಹೇಳಿದ್ದೀರಿ. ಯಾವುದೇ ವಿವಾದಾತ್ಮಕವಾದಂಥ ಕೆಲವು ವಿಚಾರಗಳನ್ನು ಬೇಡ, ಅದನ್ನು ಸಾರ್ವಜನಿಕವಾಗಿ ಹೇಳೋದು ಬೇಡ ಅಂತ ಎಂದಿನಂತೆ ನಿಮ್ಮ ಒಂದು ಸಜ್ಜನಿಕೆಯನ್ನು ನೀವು ತೋರಿಸಿದ್ದೀರಿ.
ಈ PROಗಳ ಬಗ್ಗೆ ಒಂದೆರಡು ಲೈನ್ ಹೇಳ್ಬೋದಾ?
ಹೇಳಿ ಸರ್.
ನನ್ನ ಕನ್ನಡ ಚಿತ್ರರಂಗದ ಆತ್ಮೀಯ ನಿರ್ಮಾಪಕ ನಿರ್ದೇಶಕರುಗಳ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ನೀವೊಂದು ಪಿಕ್ಚರ್ ಮಾಡ್ತೀರಾ, ಪಿಕ್ಚರ್ ಮಾಡಿದಾಗ ಆ ಪಿಕ್ಚರ್ ಒಬ್ಬ ಒಳ್ಳೆ PRO ಬೇಕು ಅಂತ ಇದು ಮಾಡ್ತೀರಾ. ಆದರೆ ಆ PRO ಏನು ಗೊತ್ತಿದೆ ಅನ್ನೋದನ್ನು ತಿಳ್ಕೊಂಡು ನೀವು ಅವ್ರಿಗೆ ಕೆಲಸ ಕೊಡೋದು ಒಳ್ಳೆಯದು. ಯಾಕೆ ಅಂತಂದರೆ ಇವತ್ತಿನ ದಿವಸ ಯಾರ್ಯಾರೆಲ್ಲ ಹೊಸಬ್ರೆಲ್ಲ ಬಂದಿದ್ದಾರೆ, ಬಂದಿದ್ರೂ ನಿಮಗೆ ಇವತ್ತಿಗೂ ನಿಮ್ಮನ್ನು ಪಿಕ್ಚರ್ ದಡ ಮುಟ್ಸೋದೇ ಒಂದು ಪೇಪರು, ಒಂದು ಚಾನಲು ಈ ಥರದ್ದು ಇದರಲ್ಲಿ. ಡಿಜಿಟಲ್ಲಿಂದ ನಿಮಗೆ ಯಾವುದೇ ರೀತಿಯಲ್ಲೂ ನಿಮ್ಗೆ ಒಂದು 10% 20% ನಿಮಗೆ ಸಕ್ಸಸ್ ಸಿಗ್ಬೋದು. ಆದರೆ ಪ್ರಿಂಟ್ ಮೀಡಿಯಾ ಚಾನಲಿಂದ ನಿಮ್ಗೆ ಒಳ್ಳೆಯ ಇದು ಸಿಗತ್ತೆ. ಆದ್ದರಿಂದ ಕೆಲಸ ಗೊತ್ತಿರೋರಿಗೆ, ಅದರಲ್ಲೂ ನಾವು 8 ಜನ ಹಳೆ PROಗಳೇ ಇದ್ದೀವಿ, ಅದರಲ್ಲೇ ನಿಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಕೊಡಿ.
ಹ್ಞೂ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೂ ಗೊತ್ತಿಲ್ಲದೆ ಇರೋರಿಗೆ ಕೊಟ್ಬಿಟ್ಟು ನೀವು ಇದು ಮಾಡೋದಕ್ಕೆ ಹಿಂದೆ ಇದ್ದಿದ್ದು ಇದಕ್ಕೂ ಹಿಂದೆ ಇಲ್ಲ ಪ್ರಚಾರ ಅಂದರೆ ಎಷ್ಟರ ಮಟ್ಟಿಗಿತ್ತು.
ಹ್ಞೂ
ಇವಾಗ ಪ್ರಚಾರ ಯಾತಕ್ಕೆ ಅರ್ಧ ಪಿಕ್ಚರ್ಗಳು ಸೋಲ್ತಾ ಇರೋದೇ ಪ್ರಚಾರ ಇಲ್ಲದೆ.
ಇಲ್ಲದೆ
ಇದೇ ಯಾತಕ್ಕೆ ನೀವು ಒಂದು ಪ್ರೆಸ್ ಮೀಟ್ ಆಗೋಗ್ಬಿಟ್ರೆ ನಮ್ಮ ಪಿಕ್ಚರ್ಗೆ ಆಡಿಯನ್ಸ್ ಬರ್ತಾರೆ ಅಂತ ಯಾಕೆ ಅಂದ್ಕೊಳ್ತೀರಾ? ಪಿಕ್ಚರ್ ಮುಂಚಿನಿಂದಾನೇ ಒಂದು ಅಪಾಯಿಂಟ್ ಮಾಡಿಕೊಂಡು ಚಿತ್ರನ ಒಂದು ಇದು ರೀಚ್ ಮಾಡೋದನ್ನು ಕಲ್ತ್ಕೊಳ್ಳಿ. ದಯವಿಟ್ಟು ನಾನು ಇದೇ ಆರ್ಡ್ರ್ ಮಾಡ್ತಾಯಿಲ್ಲ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ರಿಕ್ವೆಸ್ಟ್.
ಇದ್ರ ಮೇಲೆ ನಿಮ್ಮ ಇಷ್ಟ.
ಇವತ್ತು ಆರ್ಥಿಕವಾಗಿ ನಾನು ಅಷ್ಟು ಸಬಲನಾಗಿಲ್ಲ ಅಂತ ಹೇಳ್ಕೊಂಡಿದ್ದೀರಿ, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ ಅಂತ. ಆದರೆ ನಾನು ಇವತ್ತಿಗೂ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲೇ ಇರೋದು. 2 ಮನೆ ಕಟ್ಟಿದ್ದೆ, ಕಳ್ಕೊಂಡೆ, ಬಾಡಿಗೆ ಮನೆಯಲ್ಲೇ ಇದ್ದೀನಿ. ಆದರೆ ನಾವು ಆರೋಗ್ಯವಾಗಿರೋದಕ್ಕೆ ಜೊತೆಗೆ ಎದೆ ತಟ್ಕೊಂಡು ಮಾತಾಡೋದಕ್ಕೆ ನಮ್ಮಲ್ಲಿರೋ ಪ್ರಾಮಾಣಿಕತೆ ಅದೇ ಮುಖ್ಯ.
ಹೌದು,
ನಾವು ಮಾಡೋ ಕೆಲಸದಲ್ಲಿ ಯಾವತ್ತೋ ಎಲ್ಲೋ ಯಾವುದೋ ಎಂಜಲಿಗೆ ಆಸೆ ಪಟ್ಟಿದ್ದರೆ ನಮಗೆ ಒಂದು ರೀತಿ ಗಿಲ್ಟ್ ಕಾಡುತ್ತೆ.
ಸತ್ಯ. ಹೌದು,
ಜೊತೆಗೆ ಪ್ರಪಂಚ ಕೂಡ ನಮ್ಮನ್ನೇ ಅವನು ಬಿಡೋ, ಅವನು ಅಂಥವನು ಅವನು ಇಂಥವನು ಅಂತಾರೆ.
ಅಷ್ಟೇ ಅಷ್ಟೇ.
ಆದರೆ ನಾವು ನೀವು ಆ ಥರದವರಲ್ಲ.
ಹೌದು,
ನಮಗೆ ಸ್ವಂತ ಮನೆ ಇಲ್ಲದೆ ಇರಬಹುದು. ಸ್ವಂತ ಮನೆ ಅನ್ನೋ ಕಲ್ಪನೆನೇ ತಪ್ಪು. ಇಲ್ಲಿ ಹುದು ಸುಮ್ಮನೆ, ಅಲ್ಲಿ ಹುದು ನಮ್ಮನೆ ಅಂತ, ಅದೇ ಸ್ವಂತ ಮನೆ ಅಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಹಾಗಾಗಿ ಅದಕ್ಕಾಗಿ ಕೊರಗೋದು ಬೇಡ. ನಿಮಗೆ ಜೀವನದಲ್ಲಿ ಸಾಕಷ್ಟು ಅನುಭವ ಆಗಿದೆ. ಮುಂದೆ ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ಆರೋಗ್ಯ ನೋಡ್ಕೊಳ್ಳಿ. ಇವತ್ತಿಗೂ ನೀವು PRO ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಲಸದಲ್ಲಿ ಇನ್ನಷ್ಟು ಯಶಸ್ಸನ್ನು ನೀವು ಗಳಿಸಿ ಅಂತ ಹೇಳಿ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ.
ತುಂಬ thanks.